BIJAPUR में चीते की एंट्री। यह घटना है बीजापुर शहर के सिंदगी रोड मोनेश्वर बाग के एरिया में घटी है और एक सीसीटीवी का वीडियो भी वायरल हो रहा है। घटनास्थल पर फॉरेस्ट अधिकारी और पुलिस पहुंचकर चीते को ढूंढने की कोशिश कर रहे हैं। चीते के इस वीडियो को देखकर लोगों में डर का माहौल छाया हुआ है। इसी के चलते हमारे माध्यम से फॉरेस्ट अधिकारी और वार्ड नंबर 22 के कॉरपोरेटर प्रेमानंद बिरादर सर ने बात करते हुए लोगों से घर से बाहर ना निकलने की अपील की। ये घटना गोल गुम्बज पुलिस थाने के व्याप्ति में घटी है।
ನಾ ಏನ್ ಫುಟೇಜ್ ತೆಗೆದಿನಲ್ಲ, ಅದು ಸತ್ಯ ಐತೆ. ಬಟ್ ಅದೇನೋ ಬ್ರಿಡ್ಜ್ ಕೆಳಗೆ ಕೂತಿದ್ದೆಲ್ಲ ಇಲ್ಲ ಅದಕ್ಕೆ.
ಅದು ಓಡ್ತಿದಲ್ಲ ಸರ್, ಹಿಂದಿಂದ ಓಡ್ತಿದ್ದು, ಹಿಂದೆ ಓಡ್ತಿದ್ದು.
ಬ್ಯಾಕ್ ಸೈಡ್ ಹೋಗಿ ಕ್ರಾಸ್ ಆಗುತ್ತಲ್ಲ ಅದು. ಅದು
ಅದೇ ನಿಜ ಅದ ಸರ್. ಸರ್, ಎಲ್ಲಿಂದ ಬಂದದ ಅದು?
ಅದು ಆಲ್ಮೋಸ್ಟ್ ಏನೇ ಮೊನ್ನೆ ಹಿಟ್ಟಳಾಗಿತ್ತು ಅಂತ ಹಿಟ್ಟಳಾಗಿದ್ರೆ ಏನ್ ಕಬ್ಬು ಕೆಡಾಕತ್ತಿರಲ್ಲ, ಕಬ್ಬು ಜಾಗ ಇಲ್ದಕ್ಕಾಗನೆ ಈ ಬಂದಿರ್ತೈತೆ ಅದು. ಬಟ್ ಆಲ್ಮೋಸ್ಟ್ ಇಲ್ಲಿ ನಿಂದ್ರಲ್ ಸರ್ ಅದು. ನೈಟ್ ಎಲ್ಲ ಇಲ್ಲೇ ಇರ್ತೀವಿ. ಬಟ್ ಹಂಗೇನೇ ಇದ್ರು ನಾವು ಇರ್ತೇವೆ ಇಲ್ಲಿ. ಬಟ್ ಅದು ಆಲ್ಮೋಸ್ಟ್ ಇಲ್ಲಿ ಎಲ್ಲಿ ಕಾಣಲ್ಲ ಅದು. ಕಡಗು ಜಾಗ ಇಲ್ಲ ಇಲ್ಲಿ.
ಸರ್, ಅಂದಾಜು ಅದು CC footage ಏನದಲ್ಲ ಸರ್, ಎಷ್ಟು ಗಂಟೆಯಿಂದ ಅದ ಸರ್?
10 ಗಂಟೆ, 10 ಗಂಟೆ ಆಲ್ಮೋಸ್ಟ್.
10 ಗಂಟೆಯಿಂದ ಸರ್. ಈಗ ಏನು ಮನೆಯವ್ರಿಗೆ ಎಲ್ಲ ಮನೆ ಅದಾವ ಸರ್, ಏನು ಅವ್ರಿಗೆ ಹೇಳಿ ಇಂಟಿಮೇಷನ್ ಮಾಡಿ?
ಪಬ್ಲಿಕ್ ಅವೇರ್ನೆಸ್ ಮಾಡಿದೇವೆ ಸರ್ ಅಲ್ಲಿ.
ಹಾಂ.
ಅಲ್ಲಿ ನಾವು ಅಲ್ಲಿ ಫುಟೇಜ್ ತೆಗಿಬೇಕಾದ್ರೆ ನನ್ನ ಜೊತೆ ಸುಮಾರು ಒಂದು 45 ಜನ ಇದ್ರು. ಹಿರಿಯರು ಇದ್ರು ಮತ್ತು ಕಾರ್ಪೊರೇಟರ್ ಬಂದಿದ್ರು. ತಮ್ಮಲ್ಲಿ ಏನೋ ಬರಿದ್ರಲ್ಲ, ಅವರು ಬಂದಿದ್ರು.
ಕಾರ್ಪೊರೇಟರ್.
ಅವರಿಗೆಲ್ಲ ತಿಳಿಸಿ ಹೇಳಿದ್ರು, ಪ್ರತಿಯೊಬ್ರು ತಮ್ಮ ಮನೆಯಲ್ಲಿ ಸ್ವಲ್ಪ ಜೋಪಾನಾಗಿರ್ಲಿಕ್ಕೆ ಹೇಳಿದ್ವಿ. ಹಂಗೇನೇ ಇದ್ರೆ ಇನ್ಫಾರ್ಮೇಶನ್ ಮಾಡ್ಲಿಕ್ಕೆ ಹೇಳಿ ನಾವು ಇಲ್ಲಿ ಇರ್ತೇವೆ.
ಈಗ ನೀವು ಎಷ್ಟು ಗಂಟೆಯಿಂದ ಸರ್ ಇಲ್ಲಿ?
ನಾವಿಲ್ಲಿ 9:30.
9:30ರಿಂದ ಇಲ್ಲೇ ಇದೀರಿ ಸರ್, ಇಂಟಿಮೇಷನ್ ನಿಮ್ಮ ಬಂದಂಗೆ.
ಇಂಟಿಮೇಷನ್ ಹಿಂಗ್ ಬಂದಿತ್ತು ಅಂದ್ಕೊಂಡೆ ನಾವೆಲ್ಲ ಇಲ್ಲಿಗೆ ಬಂದಿದ್ವಿ.
ಅದು ಸಾರ್ವಜನಿಕರು ನಮ್ಮ ಮಾಧ್ಯಮ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀವಿ?
ಏನಿಲ್ಲ ಸರ್, ತಮ್ದು ಏನೇ ಇದ್ರು ಅದು ಅಂತೇನಿಲ್ಲ, ಬಟ್ ತಮ್ಮ ಸೇಫ್ಟಿಯಾಗಿ ಗೇಟ್ ಗೀಟ್ ಹಾಕೊಂಡು ಮನೆಯಲ್ಲೇ ಇರ್ಲಿಕ್ಕೆ ಹೇಳ್ತಿದ್ದೇವೆ ನೈಟ್.
ಸರ್, ಇದು ಬಂದಿದ್ದು ಎಲ್ಲಿ ಸರ್ ಎಕ್ಸಾಕ್ಟ್ ಲೊಕೇಶನ್?
ಇಲ್ಲಿ ಮಂಗಳವಾಡಿ ಅವ್ರ Muneshwar Nagar.
Muneshwar. Muneshwar colony.
Muneshwar colony, Muneshwar ಬಾಗತ್ತೆ.
ಒಂದಂತೂ ಕಂಡೆ ಸತ್ಯ ಐತದು. ನಾವು ಪಬ್ಲಿಕ್ ಅವೇರ್ನೆಸ್ ಮಾಡಿ ಹೇಳಿದ್ವಿ ಎಲ್ಲರಿಗೂ.
ಸರ್, ಅದು ಎಷ್ಟು ದೊಡ್ಡದದು?
ಮರೀದೆ.
ಸಣ್ಣದೇ ಸರ್, ಮರಿ ಇದೆ ಅದು. ಏಜ್ ಭಾಳ ಹೈಟು ಇಲ್ಲ ಅದು. 2, 3, 3, 4 ವರ್ಷದ ಮರಿ ಇದೆ ಅಷ್ಟೇ ಅದು. ನನ್ನ ಹೆಸರು ಗುರುಸಿದ್ದ ಲೋಣಿ ಅಂತ sir, deputy range officer Bijapur.
Deputy range.
Vijayapura ನಗರದಲ್ಲಿ ಮೌನೇಶ್ವರ ಭಾಗದಲ್ಲಿ ಆ ಕಡೆ ಚಿರತೆ ಕಾಣಿಸಿಕೊಂಡದ್ದು ಮಾಹಿತಿ ಇದೆ. ಅರಣ್ಯ ಇಲಾಖೆದವರು ಸಹಿತ ಅಲ್ಲಿ ಈಗ ಬೀಡು ಬಿಟ್ಟಿದ್ದಾರೆ. ಸಾಕಷ್ಟು ಆ ಭಾಗದ ಜನರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಸುತ್ತಮುತ್ತ ಇರ್ತಕ್ಕಂಥ 100-200 ಮನೆಗಳಿಗೆ ನೀವು ಯಾರೂ ಮನೆ ಭಾಗ ತೆಗಿಬೇಡ್ರಿ, ಹೊರಗಡೆ ಬರಬೇಡ ಅಂತ. ಅದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತದಂತ ನಮಗೆ ಅರಣ್ಯ ಇಲಾಖೆಯವರು ಇದೀಗ ಅಧಿಕಾರಿಗಳು ಮಾಹಿತಿ ಕೊಟ್ಟರು. ನಾವು ವಿಜಯಪುರ ಜನತೆಗೆ ವಿನಂತಿ ಮಾಡ್ತೀನಿ, ತಾವು ಸಹಿತ ಯಾರೂ ಸಾಹಸಕ್ಕೆ ಹೋಗ್ಬೇಡ್ರಿ, ಹೊರಗಡೆ ಒಬ್ಬರೇ ಅಡ್ಡಾಡಬೇಡ್ರಿ. ಅದೇನಾರು ಕಾಣಿಸ್ಕೊಂಡ್ರೆ ಮಾಹಿತಿ ಬಂದ್ರೆ ತ್ವರಿತವಾಗಿ ತಾವು ಸಂಬಂಧಪಟ್ಟ ಸಮೀಪ ಪೊಲೀಸ್ ಠಾಣೆ ತಿಳಿಸ್ರಿ. ಮತ್ತು ಅರಣ್ಯ ಇಲಾಖೆಯವರು ಸಹಿತ ಈಗ ಸಾಕಷ್ಟು ಗಸ್ತಿ ಮಾಡ್ತಾಯಿದ್ದಾರೆ. ಯಾರೂ ಭಯ ಪಡೋದು ಅವಶ್ಯಕತೆ ಇಲ್ಲ ಅಂತ ಅರಣ್ಯ ಇಲಾಖೆ ಹೇಳಿದ್ದಾರೆ. ಆದಾಗ್ಯೂ ಸಹಿತ ಅದು ಚಿರತೆ ಕಂಡಾಗ ಸಹಜವಾಗಿ ಅವರಿಗೆ ಜನರಿಗೆ ಭಯ ಬರೋದು ಸಹಜ. ನಾನು ಸಹಿತ ಎಲ್ಲ ವಿಜಯಪುರ ಜನತೆಗೆ ವಿನಂತಿ ಮಾಡ್ತೀನಿ, ತಾವು ಸಹಿತ ಮಾಹಿತಿ ಸಿಕ್ಕರೆ ತ್ವರಿತವಾಗಿ ಸಂಬಂಧಪಟ್ಟ ಪೊಲೀಸ್ ಠಾಣೆ ತಿಳಿಸ್ರಿ.
ಈ ಟೈಮ್ ಎಷ್ಟು ಗಂಟೆಗೆ ಆಗೈತೆ ಸರ್ ಇದು?
ನಮಗೆ ಬಂದದ್ದು ಈಗ 11:30 ಮಾಹಿತಿ ಬಂದದ.
ನೀವು ಫಾರೆಸ್ಟ್ ಆಫೀಸರ್ ಕಾಂಟ್ಯಾಕ್ಟ್ ಮಾಡಿದ್ರಿ ಸರ್?
ಕಾಂಟ್ಯಾಕ್ಟ್ ಮಾಡೋದು ನಾವು 11:30 ಮಾಡೀವಿ.
ಹಾಂ, ಅವ್ರೇನು ಕೊಟ್ಟು ಹೇಳಿದಾರೆ ಸರ್?
ಅದೇ ಹೇಳ್ಯಾರ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳ್ಯಾರ.
ಹಾಂ
ನಾವು ಸಹಿತ ದೃಢಪಡಿಸಿದೆವು.
ಹಾಂ
ಅದು ಚಿರತೆ ಬಂದದ್ದು ನಿಜ, ಬಂದು ಪಾಸ್ ಆಗ್ಯದ, ಒಂದು ಪ್ಲೇಸಿಂದ ಒಂದು ಪ್ಲೇಸಿಗೆ ಹೋಗ್ತದೆ, ಅದು ಒಂದೇ ಸ್ಥಳದ ನಿಂದ್ರಂಗಿಲ್ಲ ಅಂತ ಅವ್ರ ಮಾಹಿತಿ.
ಹಾಂ ಹ್ಞೂ, ಓಕೆ.
ಹೀಗಾಗಿ ಅದು ಬೇರೆ ಕಡೆ ಹೋಗಿರ್ಬೋದು ಅಂತ ಅವ್ರು ಹೇಳ್ತಾರೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಪ್ರೇಮಾನಂದ್ ಬಿರಾದರ್, ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ.
ಓಕೆ.